ಬಗದಷ್ಟು ಬಯಲಾಗ್ತಾ ಇದೆ ರೀ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ರಹಸ್ಯ ಬಗದಷ್ಟು ಬಯಲಾಗ್ತಾ ಇದೆ. ಇಡೀ ರಾಜ್ಯವೇ ಒಂದು ಕಡೆ ಬೆಚ್ಚಿ ಬೀಳಿಸುವಂತ ಘಟನೆ ಆಯಿತು. ಇಬ್ಬರು ಕೂಡ ವೈದ್ಯರು, ಬಹಳಷ್ಟು ಜೀವನ ಮಾಡಬೇಕಾಗಿತ್ತು. ಆದರೆ ಏನಾಯಿತು ಏನು ಗೊತ್ತಿಲ್ಲ. ಆದರೆ ಇದೀಗ ಮಹೇಂದ್ರ ರೆಡ್ಡಿಯ ಕರಾಳ ಮುಖ ದಿನ ಬೆಳಗಾದ್ರೆ ಇದೀಗ ಬಿಚ್ಚಿಡುವಂಥ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇರುವಂಥ ಪೊಲೀಸ್ ಅಧಿಕಾರಿಗಳು ತನಿಖೆಯಲ್ಲಿ ಬಗೆದಷ್ಟು ಬಯಲಾಗ್ತಾ ಇದೆ, ಬಗೆದಷ್ಟು ಬಯಲಾಗ್ತಾ ಇದೆ. ಅದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್.
ನೋಡಿ, ಬಗೆದಷ್ಟು ಬಯಲಾಗ್ತಾ ಇದೆ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ರಹಸ್ಯ. ಕೊಲೆಗೆ ಪ್ರೊಪೋಫೋಲ್ ಅನಸ್ತೇಷಿಯಾ ಇಂಜೆಕ್ಷನ್ ಖರೀದಿ ಮಾಡ್ತಿದ್ದ. ಪೊಲೀಸರ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. ಸತ್ಯ ಬಾಯ್ಬಿಡಿಸಿ ಸಾಕ್ಷಿ ಕಲೆ ಹಾಕಿದ್ದಾರೆ ತನಿಖಾಧಿಕಾರಿಗಳು. ಮಾರತಹಳ್ಳಿ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಹಾಗೂ ತಂಡ ತನಿಖೆಯಲ್ಲಿ ಪ್ರೊಪೋಫೋಲ್ ಡ್ರಗ್ಸ್ ಬಗ್ಗೆ ಸತ್ಯ ಬಹಿರಂಗ ಆಗಿದೆ. ಈಗ ನೋಡಿ, ಪ್ರೊಪೋಫೋಲ್ ಅನಸ್ತೇಷಿಯನ್ನ ಖರೀದಿ ಮಾಡ್ತಾ ಇದ್ರಂತೆ. ಆ ಒಂದು ಇಂಜೆಕ್ಷನ್ ಖರೀದಿ ಮಾಡಿ ಕೊಡ್ತಾ ಇದ್ದಿದ್ದು ಬಗೆದಷ್ಟು ಬಯಲಾಗ್ತಾ ಇದೆ. ಇನ್ನದೇನೇನ್ ಮಾಡಿದಾನೋ ಇವನು ಗೊತ್ತಿಲ್ಲ. ನೋಡಿ, ಡಾಕ್ಟರ್ಸ್ ಅಂತಂದ್ರೆ ಓಕೆ, ಅವ್ರಿಗೊಂದು ಒಳ್ಳೆ ನಾಲೆಡ್ಜ್ ಇರುತ್ತೆ ಮೆಡಿಸನ್ ಬಗ್ಗೆ ಅಥವಾ ಡ್ರಗ್ಸ್ ಬಗ್ಗೆ ಅಥವಾ ಎಲ್ಲವೂ ಒಂದು ಔಷಧಿ ಬಗ್ಗೆ ಎಲ್ಲವೂ ಕೂಡ ಅವ್ರಿಗೆ ಒಂದು ಒಳ್ಳೆ ನಾಲೆಡ್ಜ್ ಇರುತ್ತೆ, ಎಲ್ಲವೂ ಗೊತ್ತಿರುವಂತ ವಿಚಾರ.
ಎಸ್, ಹೌದು ಹೌದು ಹೌದು.
ಆದ್ರೆ ಆತನ ಈ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಕ್ಕೆ ಸರಿ ಅಲ್ವಾ?
ಹ್ಮ್ ಹ್ಮ್
ಮಿಸ್ಯೂಸ್ ಅಲ್ವಾ ಇದು? ಈ ತರ ಮಿಸ್ಯೂಸ್ ಮಾಡ್ಕೊಳ್ಳೋದು, ತಪ್ಪಾಗಿ ಇದನ್ನ ಬಳಸ್ಕೊಳ್ಳೋದು. ಪ್ರೊಪೋಫೋಲ್ ಅನಸ್ತೇಷಿಯಾ ಖರೀದಿ ಮಾಡ್ತಿದ್ದ, ಅದನ್ನೇ ತಗೊಂಡೋಗಿ ಪ್ರತಿನಿತ್ಯ ಇಂಜೆಕ್ಷನ್ ಕೊಡ್ತಿದ್ದ ಅಥವಾ ಅವಾಗವಾಗ ಇಂಜೆಕ್ಷನ್ ಕೊಡ್ತಾ ಇದ್ದ. ಅದರಿಂದ ಆಕೆಯ ದೇಹದಲ್ಲಿ ಬದಲಾವಣೆ ಆಗ್ತಾ ಇತ್ತು, ಬೇರೆ ಬೇರೆ ರೀತಿಯಾದಂತಹ ಚೇಂಜಸ್ ಬರ್ತಾ ಇತ್ತು.
ಹೌದು.
ಅಂದ್ರೆ ಪಾಪ ಅವಳೇನ್ ಅನ್ಕೊಂಡಿದ್ಲು, ನನ್ನ ಗಂಡ ನನ್ ಕೇರ್ ಮಾಡ್ತಾ ಇದ್ದಾನೆ, ನನ್ನ ಹೆಲ್ತ್ ಸರಿ ಇಲ್ಲ ಅಂತ ಹೇಳಿ ಏನೋ ಸರಿ ಟ್ರೀಟ್ಮೆಂಟ್ ಕೊಡ್ತಾ, ಆದ್ರೆ ಗೊತ್ತಿಲ್ಲ ಯಾವ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ, ಸ್ಲೋ ಪಾಯ್ಸನ್ ಕೊಡ್ತಾ ಇದ್ದಾನೆ ಅಂತ ಆಕೆ ಗೊತ್ತಿಲ್ಲ ಪಾಪ.
ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ ಅಂತಾನು.
ನೋಡಿ, ಫೈನಲಿ ಗೊತ್ತಾಗ್ತಾ ಇದೆ, ಒಂದೊಂದೇ ಒಂದೊಂದೇ ಬಾಯ್ ಬಿಡ್ತಾ ಇದ್ದಾನೆ ಈ ಒಂದು ಆರೋಪಿ.
ಹ್ಮ್ ಹ್ಮ್
ತನಿಖೆಯಲ್ಲಿ ಈ ಒಂದು ಡ್ರಗ್ಸ್ ಬಗ್ಗೆಯೂ ಕೂಡ ಸತ್ಯ ಬಹಿರಂಗ ಆಗಿದೆಯಂತೆ. ಮಾರತಹಳ್ಳಿ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಹಾಗೂ ಅವರ ತಂಡದಿಂದ ಒಂದಷ್ಟು ತನಿಖೆ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ.
ಎಸ್,
ದಿನ ಆಗ್ತಾ ಇದ್ದಂತೆ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾ ಇದೆ ಅಲ್ವಾ? ಈ ಕೇಸ್ ಯಾಕೋ ಮುಗಿಯಂಗ್ ಕಾಣ್ತಾ ಇಲ್ಲ ನನ್ನ ಪ್ರಕಾರ.
ಹೌದು
ಒಂದೊಂದೇ ಒಂದೊಂದೇ ಸತ್ಯ ಹೊರಗ್ ಬರ್ತಾ ಇದೆ. ಇವನ್ ಕರ್ಮ ಕಾಂಡ ಎಲ್ಲವೂ ಗೊತ್ತಾಗ್ತಾ ಇದೆ. ಏನ್ ಗೋವಾಗ್ ಹೋಗೋದೇನು, ಅಲ್ಲಿ ಮಜಾ ಮಾಡೋದೇನು, ಹೆಂಡತಿ ಸತ್ ಮೇಲೆ ಮತ್ತೆ ಅವಳಿಗೆ ಸ್ಲೋ ಪಾಯ್ಸನ್ ಕೊಡೋದೇನು, ಡ್ರಗ್ಸ್ ಕೊಡೋದೇನು, ಇಂಜೆಕ್ಷನ್ ಕೊಡೋದೇನು.
ಹೌದು.
ಅಯ್ಯೋ ಅಯ್ಯೋ, ನಿಜವಾಗ್ಲೂ ಇಂಥವ್ರಿದ್ರೆ ಏನ್ ಮಾಡ್ಬೇಕು ಹೇಳಿ? ಹ್ಮ್
ಅದಕ್ಕೆ ಹೇಳಿದ್ದು ನಿನ್ನೆನೂ ಕೂಡ ನಾನು ಇದೇನೆ ಮಾತು ಹೇಳಿದೆ.
ಹ್ಮ್
ಒಂದು ಗಮನಿಸಬೇಕಾಗಿರುವಂಥದ್ದು ಏನು ಪಾರೋಷ್ಣೆ, ಈಗ ಮಹೇಂದ್ರ ರೆಡ್ಡಿ ಕೊಲೆ ಮಾಡಿದ್ದಾನೆ, ಹಂಗೆ ಮಾಡಿದ್ದಾನೆ, ಹಿಂಗೆ ಮಾಡಿದ್ದಾನೆ ಅಂತ ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೀವಲ್ಲ.
ಹ್ಮ್ ಹ್ಮ್
ಸೊ ಇಬ್ಬರು ಕೂಡ ಡಾಕ್ಟ್ರಪ್ಪ.
ಹ್ಮ್
ಡಾಕ್ಟರ್ ಯಾವ ಇಂಜೆಕ್ಷನ್ ಕೊಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ, ಯಾವ ಕೂಡ ಅಂದರೆ ಗಮನಿಸಬೇಕಾಗಿರುವಂಥದ್ದಲ್ವಾ.
ಹೌದೌದು, ಅವ್ರಿಗೆ ಗೊತ್ತಿಲ್ಲ, ಗೊತ್ತಾಗಿಲ್ವಾ ಅಂತ. ನಿಜ ನಿಜ ನಿಜ.
ಹೌದಪ್ಪ, ಗಂಡನ ಮೇಲೆ ನಂಬಿಕೆ ಇರಲ್ರಿ, ಅತಿಯಾದ ನಂಬಿಕೆ ಇರಬಾರ್ದಾಗಿತ್ತು. ಒಂದು ಕಡೆ ಕೃತಿಕಾದು ಕೂಡ ಒಂದಿಷ್ಟು ತಪ್ಪಿದೆ ಅಂತ ಅನಿಸ್ತಾ ಇದೆ, ನನಗನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ನನ್ನ ಗಂಡ ಯಾವ ರೀತಿಯಾದಂಥ ಟ್ರೀಟ್ಮೆಂಟು,
ಹ್ಮ್ ಅಲ್ಲ, ಬಹುಶಃ ಅವಳಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ ಯಾವ ಇಂಜೆಕ್ಷನ್ ಕೊಡ್ತಾ ಇದ್ದಾನೆ ಅಂತ. ಅಥವಾ ಇವನು ಏನಾದ್ರು ಚೇಂಜ್ ಮಾಡಿ ಏನಾದ್ರು ತರ್ತಾ ಇದ್ರು ಲೇಬಲ್, ಯಾರಿಗ್ ಗೊತ್ತು?
ಸೊ ಅಲ್ಲ, ಮನೆಯಲ್ಲಿ ಇರುವಂಥ ಅಂದರೆ ಮೆಡಿಕಲ್ ಶಾಪೇ ಒಂಥರ ಕ್ಲಿನಿಕ್ ರೀತಿ ರೆಡಿ ಮಾಡಿಬಿಟ್ಟಿದ್ನಲ್ಲ, ಅದೆಲ್ಲವೂ ಕೂಡ ರೆಡಿ ಮಾಡಿದ್ದ ಒಂದಿಷ್ಟು ಪೊಲೀಸರು ಇದೀಗ ಒಂದೊಂದಾಗಿ ತೆಗಿತಾ ಇದ್ದಾರೆ.
ಹ್ಮ್ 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 ಹ್ಮ್
ಕೃತಿಕಾವು ಕೂಡ ನೋಡಬಹುದಾಗಿತ್ತು, ಹೌದಪ್ಪ ನನ್ನ ಗಂಡ ಕೊಡ್ತಾ ಇರುವಂಥ ಇಂಜೆಕ್ಷನ್ ಕರೆಕ್ಟ್ ಆಗಿದೆಯಾ, ನನಗೆ ಕೊಡ್ತಾ ಇರುವಂಥ ಟ್ರೀಟ್ಮೆಂಟ್ ಕರೆಕ್ಟ್ ಆಗಿದೆಯಾ. ಯಾಕಂದರೆ ಒಂದು ನಂಬಿಕೆ ಮೇಲೆ ಇಷ್ಟೊಂದು ಅವನ ಮೇಲೆ ನಂಬಿಕೆ ಇಟ್ಟು, ಹೌದಪ್ಪ ಈ ನಂಬಿಕೆ ಮೇಲೆ ಎಲ್ಲವೂ ಕೂಡ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ. ಅದೇ ಕೃತಿಕಾವು ಕೂಡ ಒಂದಿಷ್ಟು ಗಮನಿಸಬೇಕಾಗಿತ್ತು, ನನ್ನ ಗಂಡ ಸರಿಯಾದಂಥ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೋ ಅಥವಾ ಬೇಡವಾಗಿದ್ದಾನೋ, ಯಾಕೆ ಈ ರೀತಿ ಅಂತಂದ್ರೆ ಅವನು ಎಲ್ಲೂ ಕೂಡ ತನ್ನ ಮೇಲೆ ಅನುಮಾನ ಬರುವ ರೀತಿಯಾಗಿ ನೋಡ್ಕೊಂಡಿಲ್ಲ ರೋಶ್ನಿ.
ಹ್ಮ್ ಹ್ಮ್ ಹ್ಮ್
ಗಮನಿಸಬೇಕಾಗಿರುವಂಥದ್ದು, ಟ್ರೀಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ಅವನು ಯಾವಾಗ ಹಾಸ್ಪಿಟಲ್ಗೆ ಹೋಗ್ತಾನಲ್ಲ, ಬೇರೆ ಬೇರೆ ಕಡೆ ಹೋದಂಥ ಸಂದರ್ಭದಲ್ಲಿ ಕೇಳ್ತಾ ಇದ್ನಂತೆ, ಹೇಗಾಯ್ತು, ಸುಸ್ತಾಗ್ತಾ ಇದೆಯಾ, ಹುಷಾರಾಗಿದೆಯಾ?
ಹ್ಮ್ ಹ್ಮ್
ಅವಾಗ ಏನು ಅನ್ಸ್ಬಿಡುತ್ತೆ ಹೆಂಡತಿಗೆ, ತುಂಬಾ ಕೇರ್ ಮಾಡ್ತಾ ಇದ್ದಾನಪ್ಪ, ಗಂಡನ ಮೇಲೆ ಅನುಮಾನನೇ ಬರೋದಿಲ್ಲ.
ಕೇರ್ ಮಾಡ್ತಾ ಇದ್ದಾನೆ. ಹ್ಮ್ ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ನಂಬಿಸ್ಬಿಟ್ಟಿದ್ದ.
ಹ್ಮ್
ಯಾವುದೇ ಆದ್ಗೆರ್ ಬಿಡಿ, ಹೊಸದಾಗಿ ಮದುವೆ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಆ ನಂಬಿಕೆ ಇರುತ್ತೆ, ಪ್ರೀತಿ ಇರುತ್ತೆ. ಅದು 100 ವರ್ಷಗಳ ಕಾಲವೂ ಕೂಡ ಹೋಗಿರುವಂಥ ಇತಿಹಾಸವೂ ಕೂಡ ಇದೆ, ಸಾಕಷ್ಟು ಜನ ಗಮನಿಸ್ತಿದ್ದೀವಿ ನಾವು. ಆದರೆ ಕೃತಿಕಾ ರೆಡ್ಡಿ ಕೇಸ್ನಲ್ಲಿ ಆ ರೀತಿ ಆಗಿಲ್ಲ ರೀ.
ಹ್ಮ್
ನಂಬಿಕೆ ಅನ್ನುವಂಥ ಒಂದು ಬಂಡವಾಳ ಇಟ್ಟುಕೊಂಡು ಈ ಮುಖವಾಡ ಹಾಕೊಂಡು ಇವನು ಮಾಡಬಾರ್ದಂಥ ಎಲ್ಲ ಕೆಲಸ ಮಾಡಿ ಪಾಪ ಜೀವ ತೆಗೆದ್ಬಿಟ್ನಲ್ರಿ. ಎಸ್, ಕಿಲ್ಲರ್ ಡಾಕ್ಟರ್ ರಹಸ್ಯ ಅನ್ನುವಂಥ ಬಗ್ಗೆ ಏನಿದೆ ಅದೊಂದು ಸರಿ ಗಮನಿಸ್ಬಿಡಿ.
ಎಸ್ ಎಸ್ ನೋಡಿ, ಕಿಲ್ಲರ್ ಡಾಕ್ಟರ್ ರಹಸ್ಯ ಒಂದೊಂದೇ ಬಯಲಾಗ್ತಾ ಇದೆ. ದಿನ ಕಳೆದಂತೆ ಎಲ್ಲವೂ ಕೂಡ ಸತ್ಯ ಹೊರಗೆ ಬರ್ತಾ ಇದೆ. ಪೊಲೀಸರ ತನಿಖೆಯಲ್ಲಿ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ ಕಿಲ್ಲರ್ ಡಾಕ್ಟರ್ ಮಹೇಂದ್ರ. ಅಂದು ಡ್ರಗ್ಸ್ ಖರೀದಿ ಮಾಡಲು ಮೆಡಿಕಲ್ಗೆ ಹೋಗ್ತಾ ಇದ್ನಂತೆ ಮಹೇಂದ್ರ. ಮೆಡಿಕಲ್ ಶಾಪ್ಗೆ ಹೋಗಿ ತನಗೆ ಪ್ರೊಪೋಫೋಲ್ ಬೇಕು ಅಂತ ಕೇಳ್ತಾ ಇದ್ದ. ಅದನ್ನ ಎಲ್ಲರಿಗೂ ಕೊಡಲು ಸಾಧ್ಯ ಇಲ್ಲ ಅಂತ ಹೇಳಿ ಮೆಡಿಕಲ್ ಸಿಬ್ಬಂದಿ ಹೇಳ್ತಾ ಇದ್ರು. ಕಾರಣ ಏನು ಅಂತಂದ್ರೆ ಅದರಿಂದ ಹಾನಿಯಾಗಬಹುದು ಅಥವಾ ಅಲ್ಲಿ ಏನೋ ಇದೆ ಅಂತ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಹಾಗಾಗಿ ಸಹಜವಾಗಿ ಎಲ್ಲರಿಗೂ ಕೊಡೋದಿಲ್ಲ ಅದು. ಆದ್ರೂ ಕೂಡ ಇವನು ಹೋಗಿ ಅದನ್ನ ಖರೀದಿ ಮಾಡ್ತಾ ಇದ್ದ. ನಾನು ಸರ್ಜನ್ ಅಂತ ಹೇಳಿ ತಾನು ಬರ್ದಿದಂತಹ ಪ್ರಿಸ್ಕ್ರಿಪ್ಷನ್ ರಿಸಿಪ್ಟ್ ಏನಿರುತ್ತೆ ಅದನ್ನ ತೋರಿಸಿ ಇವನು ಖರೀದಿ ಮಾಡ್ಕೊಂಡು ಬರ್ತಾ ಇದ್ದ. ನನಗೆ ಟ್ರೀಟ್ಮೆಂಟ್ಗಾಗಿ ಬೇಕಿದೆ ಅಂತೇಳಿ ಸುಳ್ಳು ಹೇಳಿ ಒಪ್ಪಿಸ್ತಾ ಇದ್ದ. ಅಲ್ಲಿ ಮೆಡಿಕಲ್ ಶಾಪ್ ಅವರಿಗೆ ಸುಳ್ಳು ಸುಳ್ಳು ಹೇಳಿ, ಅಂದ್ರೆ ನಾನೊಬ್ಬ ಸರ್ಜನು, ನನಗೆ ಯಾರಿಗೂ ಟ್ರೀಟ್ಮೆಂಟ್ ಕೊಡ್ಬೇಕಾಗಿದೆ, ಹಾಗಾಗಿ ಬೇಕು ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದ. ತದನಂತರ ಪ್ರೊಪೋಫೋಲ್ ಡ್ರಗ್ಸ್ ಪಡೆದುಕೊಂಡಿದ್ದಂತಹ ಮಹೇಂದ್ರ ರೆಡ್ಡಿ ಪೊಲೀಸ್ ತನಿಖೆ ವೇಳೆ ಮಹೇಂದ್ರ ರೆಡ್ಡಿ ಖುದ್ದು ತೆರಳಿ ಡ್ರಗ್ಸ್ ಖರೀದಿ ಮಾಡಿರೋದು ಪತ್ತೆಯಾಗಿದೆ. ಖುದ್ದು ತೆರಳಿ ಡ್ರಗ್ಸ್ ಖರೀದಿ ಮಾಡಿಕೊಂಡು ಬರ್ತಾ ಇದ್ದ ಈ ಒಂದು ಸಾಕ್ಷಿ ಕೂಡ ಪತ್ತೆಯಾಗಿದೆ. ನೋವಿನಿಂದ ಬಳಲಿ ಮನೆಯಲ್ಲಿ ಮಲಗಿದ್ದಂತಹ ಪತ್ನಿ ಡಾಕ್ಟರ್ ಕೃತಿಕಾ ರೆಡ್ಡಿ ಈ ವೇಳೆ ರಾತ್ರಿ ತೆರಳಿ ಐವಿ ಮೂಲಕ ಪ್ರೊಪೋಫೋಲ್ ನೀಡ್ತಾ ಇದ್ದ ಪತಿ ಮಹೇಂದ್ರ. ಬೆಳಗ್ಗೆ ಏಳುವ ಸಮಯದಲ್ಲೇ ಡಾಕ್ಟರ್ ಕೃತಿಕಾ ರೆಡ್ಡಿ ಜೀವಂತ ಇರಲಿಲ್ಲ. ನೋಡಿ, ಎಂತಹ ಮನಸ್ಥಿತಿ, ಎಂತ ಮನುಷ್ಯ ಇವನು. ಇಂಜೆಕ್ಷನ್ ಪವರ್ಗೆ ಮೊದಲು ನಿದ್ರೆಗೆ ಜಾರ್ತಾ ಇದ್ಲು, ನಂತರ ಪ್ರಜ್ಞೆ ತಪ್ಪಿದ್ಲು ಪತ್ನಿ. ಕೊನೆಗೆ ಮಲಗಿದ್ದಂತಹ ಜಾಗದಲ್ಲೇ ಸಾವನ್ನಪ್ಪಿದ್ದಾಳೆ ಕೃತಿಕಾ ರೆಡ್ಡಿ. ಈ ವೇಳೆ ರಾತ್ರಿ ಪತ್ನಿ ಡಾಕ್ಟರ್ ಕೃತಿಕಾ ರೆಡ್ಡಿ ಜೊತೆಗೆ ಇದ್ದಂತಹ ಮಹೇಂದ್ರ ರೆಡ್ಡಿ ಜೊತೆಯಲ್ಲೇ ಇದ್ದ. ಗೊತ್ತು ಅದರಿಂದ ಏನಾಗ್ಬಹುದು ಏನಿಲ್ಲ ಅಂತ ಗೊತ್ತಿದ್ರೂ ಕೂಡ ರಾತ್ರಿ ಇಂಜೆಕ್ಷನ್ ಕೊಟ್ಟು ವಾಪಸ್ ಬೆಳಗ್ಗೆ ಎದ್ದೊಳೋ ಅಷ್ಟರಲ್ಲಿ ಈಕೆ ಮೃತಪಟ್ಟಿದ್ದಾಳೆ.
ಎಸ್, ಹೌದು. ಎಸ್, ಅಂದ್ರೆ ಮಲಗಿದಂತ ಜಾಗದಲ್ಲಿ ಕೃತಿಕಾ ಸಾವನ್ನಪ್ಪಿದ್ದಾಳೆ ಅನ್ನುವಂಥದ್ದು.
ಎಂತ ಡ್ರಾಮಾ ಮಾಡ್ತಿದ್ದ ನೋಡಿ ಇವನು.
ಈಗ ಪೊಲೀಸ್ ಇಲಾಖೆ ಒಂದಿಷ್ಟು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ವಸ್ತುಗಳನ್ನ ತೆಗೆದುಕೊಂಡಿರುತ್ತೆ. ಅದಾದ ನಂತರ ಈಗ ಮೊಬೈಲ್ ಡೇಟಾ ಒಂದು ಏನಿದೆ ರಿಟ್ರೀವ್ ಆಗುವಂಥ ಕೆಲಸ ಆಗುತ್ತೆ. ಯಾಕಂದರೆ ಮೊಬೈಲ್ನಲ್ಲಿ ಸಾಕಷ್ಟು ಸಾಕ್ಷಿಗಳನ್ನು ಇಟ್ಟಿರ್ತಾರೆ. ಯಾಕಂದರೆ ಕೊನೆ ಮೆಸೇಜ್ ಮಾಡಿದ್ದ, ಏನು ಮಾಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಫೋಟಕವಾದಂಥ ಮಾಹಿತಿ ಒಂದಿಷ್ಟು ಹೊರಗೆ ಬಂದಿದೆ. ನೋಡಿ, ಮೃತ ಕೃತಿಕಾ ಮಹೇಂದ್ರ ರೆಡ್ಡಿಯನ್ನ ಮೊಬೈಲ್ ಡೇಟಾ ಒಂದಿಷ್ಟು ರಿಟ್ರೀವ್ ಆಗಿರುವಂಥದ್ದು. ಮೊಬೈಲ್ನಲ್ಲಿ ಎಲ್ಲ ಸಾಕ್ಷಿಗಳು ಡಿಲೀಟ್ ಮಾಡಿದಂಥ ಮಹೇಂದ್ರ ಅಂತಂದ್ರೆ ಪಕ್ಕಾ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದ ಇವನು. ಪಕ್ಕಾ ಅಂತಂದ್ರೆ ಪಕ್ಕಾ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದ, ಹೆಂಗಾದ್ರೂ ನಾವು ಸಿಕ್ಕಾಕೊಂಡ್ರೆ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ 6 ತಿಂಗಳಾದ ನಂತರ ಈ ಕೇಸ್ಗೆ ಒಂದಿಷ್ಟು ಪುಷ್ಟಿ ಸಿಕ್ಕಿರುವಂಥದ್ದು, ಒಂದು ಕಡೆ ಜೀವಂತ ಆಗಿರುವಂಥದ್ದು. ಹಾಗಿದ್ದಾಗ 6 ತಿಂಗಳ ಹಿಂದೆ ಏನ್ ಮಾಡ್ಬಿಟ್ಟಿದ್ದ, ಏನಾದರೂ ಒಂದಿಷ್ಟು ಸಾಕ್ಷಿಗಳು ಇದ್ರೆ ಸಂಪೂರ್ಣವಾಗಿ ಡಿಲೀಟ್ ಮಾಡುವಂಥ ಕೆಲಸವನ್ನ ಈ ಮಹೇಂದ್ರ ರೆಡ್ಡಿ ಮಾಡಿದ್ದ. ನೋಡಿ, ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ಡಿಲೀಟ್ ಮಾಡಿದಂಥ ಆರೋಪಿ. ಅಂತಂದ್ರೆ ಅವನಿಗೆ ಗೊತ್ತಿತ್ತು ಈಗ ಮುಂದೆ ಏನಾದ್ರೂ ಹಿಂಗಾಗೋಗ್ಬಿಟ್ರೆ, ಯಾಕಂದ್ರೆ ನಾನಾದ್ರೆ ಈಗ ಪೋಸ್ಟ್ ಮಾರ್ಟಮ್ ಬೇಡ ಅಂತ ಹೇಳ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಯಾರಾದ್ರೂ ಒಬ್ರು UDR ತೆಗಿಸಬಹುದು, FSLಗೆ ಕಳಿಸಬಹುದು, ಏನಾದ್ರೂ ಆಗಬಹುದು ಅನ್ನುವಂಥ ಕಾರಣದಿಂದಾಗಿ ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಸಂಪೂರ್ಣವಾಗಿ ಡಿಲೀಟ್ ಮಾಡುವಂಥ ಕೆಲಸವನ್ನ ಮಾಡ್ತಾನೆ. ಅದರ ಜೊತೆಗೆ ರಿಟ್ರೀವ್ನಲ್ಲಿ ಇಬ್ಬರ ನಡುವೆ ಮಾತುಕತೆ ಮೆಸೇಜ್ ಸಂಪೂರ್ಣವಾಗಿ ಇದೀಗ ಲಭ್ಯವಾಗಿದೆ. ಅಂತಂದ್ರೆ ಹೆಂಡತಿಗೆ ಕಳಿಸಿದಂತಹ ಮಾತುಗಳು. ಇನ್ನು ಕೊನೆಯದಾಗಿ ಒಂದು ಮೆಸೇಜ್ ಅನ್ನ ಮಾಡ್ತಾಳೆ ಕೃತಿಕಾ, ಯಾವಾಗ ನನಗೆ ನೋವು ತಾಳಕ್ಕಾಗ್ತಾ ಇಲ್ಲ, ನಾನು IVಯನ್ನು ತೆಗೆದು ಬಿಡ್ತೀನಿ, ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ, ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ 21, 22, 23ನೇ ತಾರೀಕು ಅಂದ್ರೆ 3 ದಿನ ಕಂಟಿನ್ಯೂ IVಯನ್ನು ಕೈಗೆ ಹಾಕಿರ್ತಾನೆ, ಒಂದಿಷ್ಟು ಕಾಲಿಗೆ ಹಾಕುವಂಥ ಕೆಲಸವನ್ನ ಮಾಡ್ತಾನೆ. ಆ ನೋವು ತಾಳದಕ್ಕಾಗದೆ ಕೃತಿಕಾ ಏನ್ ಮಾಡ್ಬಿಡ್ತಾರೆ, ಮೆಸೇಜ್ ಮಾಡ್ತಾಳೆ ಮಹೇಂದ್ರಗೆ, ತನ್ನ ಗಂಡನಿಗೆ ಮೆಸೇಜ್ ಮಾಡಿ ಈ ನೋವು ತಾಳಕ್ಕಾಗ್ತಾ ಇಲ್ಲ, ನಾನು ತೆಗಿತೀನಿ ಅಂತ ಹೇಳ್ತಾನೆ. ಆವಾಗ ಮಹೇಂದ್ರ ಹೇಳುವಂತ ಒಂದು ಮಾತು, ಬೇಡ, ಇನ್ನೂ ಲಾಸ್ಟ್ ಒಂದು ಡೋಸ್ ಇದೆ, ಅದನ್ನು ಕೊಟ್ಬಿಟ್ರೆ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ, ಯಾವುದೇ ರೀತಿಯಾದಂಥ ನಿನಗೆ ನೋವು ಆಗೋದಿಲ್ಲ ಅಂತ ಒಂದಿಷ್ಟು ನಂಬಿಸ್ತಾನೆ. ಆದರೂ ಕೂಡ ಕೃತಿಕಾ ನಂಬ್ತಾಳೆ. ಆ ನಂಬದಂಥ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಗೊತ್ತಿದೆ ಅಲ್ಲ. ಈಗ ನೋಡಿ, ಕೊನೆ ಗಳಿಗೆಯಲ್ಲಿ ಮಾತನಾಡಿರುವಂತಹ ಸಾಕ್ಷಿಗಳು ಒಂದಿಷ್ಟು ಲಭ್ಯ ಆಗಿದೆ. ನೋಡಿ, ಮಹೇಂದ್ರ ಮೆಸೇಜ್ ಮಾಡಿದಂಥ ನೋವಿನಿಂದ ಬಳಲ್ತಾ ಇದ್ದಂಥ ಕೃತಿಕಾ ಎಲ್ಲ ಸಾಕ್ಷಿಗಳನ್ನು ಕಲೆ ಹಾಕಿರುವಂಥ ಪೊಲೀಸವರು ಒಂದಿಷ್ಟು ತನಿಖೆಯನ್ನು ಮಾಡುವಂಥ ಕೆಲಸ ಆಗ್ತಾ ಇರುವಂಥದ್ದು. ನೋಡಿ, ಇಷ್ಟರ ಮಟ್ಟಿಗೆ ಸಮಾಜದಲ್ಲಿ ಬದುಕಿ ಬಾಳಿ ಒಂದಿಷ್ಟು ಸಮಾಜಕ್ಕೆ ಹೌದಪ್ಪ ಇವರಂತ ಇರಬೇಕು, ಸತಿಪತಿ ಅಂತ ಹಿಂಗಿರಬೇಕು ಅಂತ ಅನ್ಕೊಂಡಂತ ಕೃತಿಕಾಗೆ ಕೊನೆಗೆ ತೋರಿಸಿದ್ದು ಯಮನ ಹಾದಿ, ಸಾವಿನ ಹಾದಿ ತೋರಿಸಿದಂಥ ಗಂಡ ಇದೀಗ ಪೊಲೀಸ್ ಇಲಾಖೆ ಮುಂದೆ, ಪೊಲೀಸರ ಮುಂದೆ ವಿಚಾರಣೆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಬಟಾ ಬಯಲಾಗ್ತಾ ಇದೆ ಅವನ ಕರಾಳ ಮುಖವನ್ನ.